ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ವ್ಲಾಗ್ನ ಏಳು ಗಂಟೆ ಆಗಿದೆ ಈಗ ಸಮಯ. ಇವತ್ತು ಸ್ವಲ್ಪ ಲೇಟಾಗೆ ಬಂದರೆ, ತಡವಾಗೆ ಬಂದರೆ, ಯಾಕಂತ ಹೇಳಿದ್ರೆ ನಮ್ಮ ಆಗಲ್ಗಿಡದಲ್ಲಿ ತೊಂಡೆಕಾಯಿ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಏನಂತ ಹೇಳಿದ್ರೆ ಸ್ವಲ್ಪ ಬೇಗ ಬಂದರೆ ಕತ್ಲಲ್ಲಿ ಕಾಯಿಗಳೇ ಕಾಣಿಸೋದಿಲ್ಲ. ಒಳಗಡೆ ನೋಡ್ತಾ ಇರ್ಬೋದು ನೀವು, ಈ ಅನ್ಸಲ್ ಬಿಡ್ರಿ, ಅದ್ರ ಒಳಗಡೆ ನೋಡ್ರಿ ಎಷ್ಟು ಕತ್ಲಿದೆ. ಇನ್ನು ಈ ಕತ್ಲಲ್ಲಿ ಕಾಯಿಗಳೇ ಕಾಣಿಸೋದಿಲ್ಲ, ಅದು ತೊಂಡೆಕಾಯಿಗಳು ಕಾಣಿಸೋದೇ ಇಲ್ಲ. ಹಾಗಾಗಿ ಸ್ವಲ್ಪ ತಡವಾಗೆ ಬಂದ್ರಿ. ಓಕೆ, ಸಂಪಲ್ ನೀರೆಷ್ಟಿದೆ ಹಾಗೆ ಇದೆ, ಎಷ್ಟಿದೆ ಅಷ್ಟೇ ಇದೆ, ಕಡಿಮೆನೂ ಆಗಲಿಲ್ಲ ಜಾಸ್ತಿನೂ ಆಗಲಿಲ್ಲ. ಯಾಕಂತೇಳಿದ್ರೆ ಮೋಟ್ರೆ ಆನ್ ಮಾಡಿಲ್ಲ ನಾನು. ಯಾಕಪ್ಪ ಅಂತ ಹೇಳಿದ್ರೆ ಸೊ ತೋಟದಲ್ಲಿ ಇನ್ನೂ ಮಳೆ ಇಲ್ಲ ಅಂದರೂ ಕೂಡ ಇನ್ನು ತೋಟದಲ್ಲಿ ಇವ ಇವಾಗ ಬಂದು ಒಂದು ವಾರ ಬೇಕಾದ್ರೂ ತ್ಯಾಮ ಇರುತ್ತೆ. ಯಾಕಂದರೆ ಮೇಲೆ ಚಪ್ರ ಇರೋ ಕಾರಣ ನೆರಳು ಜಾಸ್ತಿ, ಹಾಗಾಗಿ ತ್ಯಾಮ ಹಾರೋದಿಲ್ಲ. ಇದು ನೋಡ್ರೆ ಕ್ಲೈಮೇಟು ಮೋಡ ಮುಚ್ಚೋದಂತೆ, ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಬಿಸಿಲು ಬಾರದಂತೆ, ಅದಾದಮೇಲೆ ಸ್ವಲ್ಪ ಹೊತ್ತು ಮಳೆ ಬರೋದಂತೆ, ಈ ಥರ ಇದೆ ವೆದರು. ಓಕೆ, ಈ ಒಂದು ವೆದರಲ್ಲೇ ನಾವು ಕೂಡ ಕಾಯಿ ಬಿಡ್ಸೋಕ್ಕೆ ಬಂದಿದ್ದೇವೆ. ಓಕೆ, ಯಾವ ವೆದರ್ ಇದ್ದರೆ ಏನು, ರೈತರಿಗೆ ಎಲ್ಲ ಒಂದೇ. ಒಟ್ಟಿನಲ್ಲಿ ಡೈ ದಿನ ಬೆಳಗಾದರೆ ತೋಟಕ್ಕೆ ಬರಲೇಬೇಕು, ಕೆಲಸ ಮಾಡಲೇಬೇಕು, ಸಂಜೆ ಆದರೆ ಮನೆ ಕಡೆ ಹೊರಡಲೇಬೇಕು ಅಲ್ವಾ? ಓಕೆ, ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ದೋ ಬಾಗ್ತೀನಿ, ಪ್ರತಿಯೊಂದು ಕೂಡ ಸ್ಮ ಸ್ಮಲ ವಿಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಡೀಟೇಲ್ಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಇವಾಗ ಸದ್ಯಕ್ಕೆ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿಗಪ್ಪ ಅಂದರೆ ಇಲ್ಲಿ ಹೋಗ್ಬೇಕು ನಾನು. ಇದೆಲ್ಲ ಸಿಕ್ಕಾಪಟ್ಟೆ ಬೇಲಿ ಬಂದಿದೆ, ಆದರೆ ಕ್ಲೀನ್ ಮಾಡಿಸ್ಬೇಕು. ಯಾವುದು ಜೆ ಸಿ ಬಿ ಬಂದಿಲ್ಲ ಈ ನಡುವೆ ಈ ಕಡೆ ಈ ಸೈಡು. ಜೆ ಸಿ ಬಿ ಬಂದರೆ ಇದೆಲ್ಲ ಎಂಚಲ್ಲಿರೋ ಬೇಲಿಗಳೆಲ್ಲ ತಳಿಸ್ಬಿಡ್ತೀನಿ. ಆದರೆ ಏನು ಮಾಡೋದು, ಜೆ ಸಿ ಬಿನ ಈ ನಡುವೆ ಬಂದಿಲ್ಲ. ಇನ್ನು ಇದೇ ಕೆಲಸಕ್ಕೆ ಕರ್ಕೊ ಬಂದರೆ ಬರೋದಿಲ್ಲ ಅವರು. ನಮ್ಮಮ್ಮ ಅಂದರೆ ಒಂದು ಅರ್ಧ ಗಂಟೆ ಕೆಲಸ ಹಿಡಿಬೋದು, ಅರ್ಧ ಗಂಟೆ ಒನ್ ಅವರ್ಗೆಲ್ಲ ಬರೋದಿಲ್ಲ ಅವರು. ಏನಿದ್ರು ಕೂಡ ಒಂದು ಆರು ಆರು ಅವರ್ ಏಳು ಅವರ್ ಈ ಥರ ಇರ್ಬೇಕು ಅವ್ರಿಗೆ ಅವ್ರಿಗೆ ಆ ಥರ ದೊಡ್ಡ ಕೆಲಸ ಇದ್ದರೆ ಮಾತ್ರ ಬರ್ತಾರೆ. ಈ ಥರ ಸಣ್ಣ ಪುಟ್ಟ ಕೆಲಸ ಏನಂದರೆ ಅಕ್ಕಪಕ್ಕ ತೋಟಗಳವ್ರು ಯಾರಾದರೂ ಕರ್ಕೊಂಬಂದಾಗ ಇದು ಕೂಡ ಎಳ್ಸಿ ಬಿಸಾಕಬೇಕು. ನೋಡಿ, ನನಗಿಂತ ಹೈಟಾಗಿ ಬೆಳೆದಿದೆ, ಒಳ್ಳೆ ಎಮ್ಮರವಾಗಿ. ಆಹಾ, ಏನಂದು ಇಂಥ ಬೇಲಿನಪ್ಪ ಇದು. ಓಕೆ, ಸದ್ಯಕ್ಕೆ ನಮ್ಮಮ್ಮ ಅಲ್ಲಿ ಕಾಯಿ ಬಿಡಿಸ್ತಾ ಇದ್ದಾರೆ. ಹೋಗೋಣ, ನಮ್ಮಮ್ಮ ಏನು ಮಾಡ್ತಾ ಇದ್ದಾರೆ? ನಮ್ಮಮ್ಮ ಏನು ಮಾಡ್ತಾ ಇದ್ದಾರೆ ಅಂದರೆ ತೊಂಡೆಕಾಯಿ ಬಿಡಿಸ್ತಾ ಇದ್ದಾರೆ. ಓಕೆ, ಬನ್ನಿ ನಾವು ಕೂಡ ಜಾಯ್ನ್ ಆಗೋಣ, ನಾವು ಕೂಡ ತೊಂಡೆಕಾಯಿ ಬಿಡಿಸೋಣ. ಮೇಲೆ ಎಲ್ಲ ನೀರಿದ್ದಂಗೆ ಐತಲ್ಲಮ್ಮ, ಸಾಲ್ದಿದ್ದಕ್ಕೆ ಈ ನಾಯಿ ಮರಿಗಳು ಬೇರೆ ಬಂದವೆ. ನೀವೇ ಅನ್ಕ ಬಂದಿದ್ದ ಅಕ್ಕ ಬುಕ್ಕ ನಂದೇ ಸಾಲ
ಅದೇ ಅದೇ.
ಯಾವ್ದು? ಅದೇ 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 ನಂದು ಈ ಸಾಲು. ಕಾಯಿಗಳು ಕಾಣಿಸ್ತಾವ ಪೆಮ್ಮಕ್ಕ? ಹಾಂ, ಹ್ಞೂ ಹ್ಞೂ ಓಕೆ, ಈ ಥರ ಇರೋ ಕಾಯಿಗಳನ್ನ ಕಿತ್ತಿ ಕಿತ್ತಿ ಹಿಂಗೆ ಹಾಕಬೇಕು ಕಣ್ರಿ ಇವತ್ತಿನ ಕೆಲಸ. ಅವಕ್ಕೂ ರಶ್ ಕೊಡ್ಸ್ ಕೊಡಮ್ಮ ಟೀ ಮಾವು, ರಶ್ ಕೊಡು ಟೀ. ಈಗ ಸಮಯ ಬಂದು ಒಂಬತ್ತು ಗಂಟೆ ಆಗಿದೆ. ಚಳಿ, ವೆದರ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಕೋಲ್ಡು. ಹಾಗಾಗಿ ಮನೆಯಿಂದ ಟೀ ಎತ್ಕೊಂಡ್ಬಂದಿದ್ದೀರಿ ಪ್ಲಸಲ್ಲಿ. ಇವಾಗ ಟೀ ಕುಡಿತಾ ಇದ್ದೀವಿ. ಇವಾಗ ಸ್ವಲ್ಪ ಟೀ ಕುಡ್ಬಿಟ್ರೆ ಸ್ವಲ್ಪ ಬೆಚ್ಚಗಿರುತ್ತೆ, ಕೆಲಸ ತನ್ನಷ್ಟಕ್ಕೆ ತಾನು ಮಾಡ್ತಾ ಇರ್ಬೋದು ಅಲ್ಲೇನಮ್ಮ?
ಹ್ಞೂ.
ಶುಂಠಿ ಹಾಕೋಕ್ಕಾಗಿಲ್ಲ.
ಶುಂಠಿ ಹಾಕಿದ್ದು ಬೇಸ್ ಬೇಸ್ ಚೆನ್ನಾಗಿ.
ಹ್ಞೂ, ಶುಂಠಿ ಹಾಕಿರೋ ಏನು ಮಜಾ ಇರ್ತಾ ಇತ್ತು. ಫ್ರೆಂಡ್ಸ್, ಅವರೆಕಾಯಿ ಈ ಸ್ಟೇಜಲ್ಲಿದೆ, ಇನ್ನೂ ಹೊಲದ ಬಂದಿಲ್ಲ, ಎಲ್ಲ ಹೂವು ಪಿಂದಿ. ಸಿಟಿಗಳ ಕಡೆ ಹೊಲದ್ಕಾಯಿ ಹೊಲದ್ಕಾಯಿ ಸೊಗಡ್ಕಾಯಿ ಅಂತ ಮಾರ್ತಾ ಇರ್ತಾರೆ. ಯಾರು ನಂಬಕ್ಕೆ ಹೋಗ್ಬೇಡ್ರಿ, ತಗೊಳಕ್ ಹೋಗ್ಬೇಡ್ರಿ, ಅದೆಲ್ಲ ಗದ್ದಿಗಳ್ದು. ನೋಡ್ರಿ, ಇನ್ನೂ ಹೊಲದ್ದು ಕಾಯಿ ಬಂದು ಎಲ್ಲ ಆಲ್ಮೋಸ್ಟ್ ಇನ್ನೂ ಹೂವು. ಇವಾಗ ಸಿಟಿ ಕಡೆ ಹಂಗೆ ಹೇಳ್ಕೊಂಡು ಮೋಸ ಮಾಡ್ತಾರೆ. ಅವರೆಕಾಯಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಉಜ್ಬಿಟ್ಟು ಸೊಗಡ್ಕಾಯಿ ಸೊಗಡ್ಕಾಯಿ ಅಂತ ಹೇಳ್ತಾರೆ. ಅದನ್ನು ಗೊತ್ತಿಲ್ದಿರೋ ಬಕ್ರಾಗಳು ಯಾರು ತಗೊಳಕ್ ಹೋಗ್ಬೇಡ್ರಿ. ಇಷ್ಟು ಮಾತ್ರ ಆಲ್ಮೋಸ್ಟ್ ಬಿಸಿಲು ನೋಡಿ ವಾರ ಆಗಿತ್ತು ನಮ್ಮೂರಲ್ಲಿ. ಇಷ್ಟು ದಿನ ಯಾವಾಗ ನೋಡ್ರು ಮೋಡ ಮೋಡ ಮೋಡ, ಅದ್ರ ಜೊತೆಗೆ ಜಡಿ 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 ಈ ಥರ ಇತ್ತು ಒಂದು ವಾತಾವರಣ. ಆದರೆ ಇವತ್ತು ಪರವಾಗಿಲ್ಲ, ಸಿಕ್ಕಾಪಟ್ಟೆ ಪರವಾಗಿ. ಮಧ್ಯಾಹ್ನದಿಂದ ಆಚೆ ಮಳೆ, ಅದು ಸಾರಿ ಮಳೆ ಅಂತ ಇದ್ದೀನಿ, ಬಿಸಿಲು ಬಂದಿದೆ. ಎಷ್ಟೋ ದಿನ ಆಗೋಗಿತ್ತು ಈ ಥರ ಬಿಸಿಲು ನೋಡಿ ಆಲ್ಮೋಸ್ಟು ಅಲ್ವಾ. ಬಿಸಿಲು ಇರಬೇಕು, ಈ ಕಡೆ ಮಳೆನೂ ಇರಬೇಕು, ಈ ಕಡೆ ಚಳಿನೂ ಇರಬೇಕು ಅಂತ ಆಸೆ ಪಡ್ತೀವಿ. ಓಕೆ, ಏನೂ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ನೆರಳ ಯಾವಾಗೋ ಕೋಲ್ಡ್ ಆಗಿದ್ರೆ ನಮಗೆ ಒಂಥರ ಬೇಜಾರಾಗೋಗಿತ್ತು, ಯಾವಾಗಪ್ಪ ಬಿಸಿಲು ಬರ್ತೈತೆ, ಯಾವಾಗಪ್ಪ ಬಿಸಿಲು ಕಾಯಿಸೋಣ ಅಂತ. ಆಲ್ಮೋಸ್ಟ್ ಏನಂದರೆ ಚೆನ್ನಾಗಿ ಬಿಸಿಲು ಕಾಯಿಸಿದೆ ಅಂತಲೇ ಹೇಳ್ಬೋದು. ಬಿಸಿಲು ಕಾಯಿಸ್ಬಿಟ್ಟು ಈ ಕಡೆ ನಮ್ಮ ಅಮ್ಮ ಕುತ್ಕೊಂಡಿದ್ದಾರೆ. ಏನಕ್ಕಪ್ಪ ಅಂತ ಹೇಳಿದ್ರೆ ತೊಂಡೆಕಾಯಿ ಬಿಡಿಸ್ತಾ ಇದ್ದೀವಿ ಕಣ್ರಿ. ಮತ್ತು ಮಧ್ಯಾಹ್ನ ಒಂದು ಈಗ ಸಮಯ ಬಂದು ಮೂರು ಗಂಟೆ ಆಗಿದೆ. ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಆಲ್ಮೋಸ್ಟು ಇವತ್ತು ಖುಷಿ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ತೋಟಕ್ಕೆ ಕರೆಂಟ್ ಬಂದಿದೆ ಕಣ್ರಿ. ಏನಪ್ಪ ಕರೆಂಟ್ ಬಂದಿರೋದನ್ನು ಈ ರೇಂಜಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ ಈ ನನ್ನ ಮಗ, ಕರೆಂಟ್ ಏನು ಬರೋದೇ ಇಲ್ವಾ ಅಂತ ತಿಳ್ಕೊಂಡಿರ್ಬೋದು. ನಮ್ಮೂರಲ್ಲಿ ಮಳೆ ಸ್ಟಾರ್ಟ್ ಆಗಿದ್ದೇ ಆಗಿದ್ದು. ಏ ಯಾಯ್ ಯಾಕ್ರ ಯಾಕ್ರ ಬಾಳ್ ಬಾಳ್ತಾ ಇದ್ದೀರಾ ಕೊತ್ ಮುಂಡೆ ಮಕ್ಕಳ. ಆಲ್ಮೋಸ್ಟು ಏನಂದರೆ ಮಳೆ ಬಿದ್ದಿದ್ದೇ ಬಿದ್ದಿದ್ದು, ಈ ಕಡೆ ಕರೆಂಟೇ ಇರಲಿಲ್ಲ ನಮಗೆ ನಾಲ್ಕು ದಿನದಿಂದ. ಇವತ್ತೇನೋ ಕೊಟ್ಟಿದ್ದಾನೆ ಕರೆಂಟ್, ನೋಡ್ತಾ ಇದ್ದೀರಾ ಬಲ್ಪು ಉರಿತಾ ಇದೆ. ನಮಗೂ ಕೂಡ ಈ ಕಡೆ ಕರೆಂಟಿನ ಒಂದು ಅವಶ್ಯಕತೆ ಇರಲಿಲ್ಲ, ಅದಕ್ಕಾಗಿ ನಾವು ಕೂಡ ಕ್ಯಾರ್ ಮಾಡ್ತಾ ಇರಲಿಲ್ಲ. ಅವ್ರ ಲೈನ್ ಮ್ಯಾನ್ಗಳು ಅವರು ತುಂಬ ಚೆನ್ನಾಗಿ ಗೊತ್ತು ಅವ್ರಿಗೆ, ಅಲ್ಲಿ ಆಪ್ರೇಟರ್ ಮಾಡ್ತಾರಲ್ಲ ಅವ್ರಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತು. ಮಳೆ ಬಿದ್ದರೆ ರೈತರಿಗೆ ಕರೆಂಟು ಅವಶ್ಯಕತೆ ಇಲ್ಲ, ಅಮ್ಮಮ್ಮ ಅಂದರೆ ಕುಡಿಯೋಕ್ಕೆ ನೀರು ಹಿಡ್ಕೋಬೋದು ಅಷ್ಟೇ, ಅದಕ್ಕೆ ಮೇಲೆ ಅವ್ರು ಹಿಡಿಯೋದಿಲ್ಲ ಅಂದ್ಬಿಟ್ಟು ಅವರು ಕೂಡ ಅಷ್ಟೇ ಆಟ ಆಡ್ಕೊಂಡು ಚೆನ್ನಾಗಿದ್ರು ನಾಲ್ಕು ದಿನ. ಇವತ್ತು ಯಾರು ಕ್ಯಾಕರ್ಸಿ ತುಬುಕ್ ಅಂತ ಹೋಗೋದ್ರ ಆಲ್ಮೋಸ್ಟು. ಇವತ್ತು ಕರೆಂಟ್ ಕೊಟ್ಟಿದ್ದಾನೆ ಬಡ್ಡಿ ಮಗ. ಓಕೆ, ಇದೇನು ಬೈಯೋದು ನಾವು, ಇನ್ನೂ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಬೈಕಂತಾರೆ, ಅದೆಲ್ಲ ಬೇಡ ಹೇಳೋದು, ಅವ್ರು ಏನಾದ್ರು ನೋಡ್ರೆ ಬೇಜಾರು ಮಾಡ್ಕೊತಾರೆ. ಇವಾಗ ಸದ್ಯಕ್ಕೆ ತೊಂಡೆಕಾಯಿ ಬಿಡ್ಸೋಣ ಬನ್ನಿ. ಅಂದರೆ ಇಷ್ಟಿದೆ ಇವತ್ತು.
ಅಂದರೆ ಮಧ್ಯಾಹ್ನದಿಂದ ಬೆಳಗ್ಗೆಯಿಂದ ಬಿಡಿಸಿದ್ದು ಮಾರ್ಕೆಟ್ಗೆ ಹೋಯ್ತು. ಈಗ ಮಧ್ಯಾಹ್ನ ಬಂದು ಈ ಕಡೆ ಕೀಳ್ತಾ ಇದ್ದೀವಿ. ಈ ಕಡೆ ನಾನು ಕೀಳಿ ಈ ಸಾಲು ನಾನು ನಮ್ಮ ಅಮ್ಮಂದು, ಆ ಸಾಲು ನಂದು. ಇನ್ನು ಇಷ್ಟಿದೆ, ಇದನ್ನು ಇವತ್ತು ಕಿತ್ಬಿಟ್ಟು ಮತ್ತು ಮೇಲಿನ ಟಾಕಲ್ಲಿ ತಿರ್ಗಾ ತೊಂಡೆಕಾಯಿ ಬಂದಿದೆ, ಅದನ್ನು ಬಿಡ್ಸೋಕ್ಕೆ ಹೋಗ್ಬೇಕು. ಇವಾಗ ಈ ಥರ ಬಿಡಿಸ್ಕೊತ ಅಂದರೆ ಆಗ್ಲಗಡ ತುಂಬ ಜಾಸ್ತಿ ಕವರ್ ಆಗಿದೆ. ಇವಾಗ ತೊಂಡೆಕಾಯಿ ಎಲ್ಲ ಒಂದೊಂದು ಇರೋದು ಇದರಲ್ಲಿ, ಅದನ್ನೇ ಬಿಡಿಸ್ಕೊತಾ ಇದ್ದೀವಿ. ಯಾಕಂತೇಳಿದ್ರೆ ರೇಟು ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ಯಾಕೆ ಬಿಡೋದು, ಇರೋ ಒಂದೊಂದು ಕಾಯಿ ಆದ್ರೂ ಕೂಡ ಬಿಡಿಸಿ ಮಾರ್ಕೆಟ್ ಕಡೆ ಕಳಿಸ್ಕೊಡೋಣ ಅಂದ್ಬಿಟ್ಟು ಈಗ ನಾನು ನಮ್ಮಮ್ಮ ತೊಂಡೆಕಾಯಿ ಬಿಡಿಸ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ನೋಡ್ತಾ ನೋಡ್ತಾ ಕತ್ಲಾಗೋಯ್ತು. ಆ ಹೊರಗಡೆ ನೋಡಿದ್ರೆ ಇನ್ನೂ ಬೆಳಕಿದೆ, ಆದರೆ ಒಳಗಡೆ ಕತ್ಲಾಗೋಯ್ತು. ಯಾಕಂತೇಳಿದ್ರೆ ಚಪ್ರ ಅಲ್ವಾ, ಹಾಗಾಗಿ ಕತ್ಲಾಗೋಯ್ತು. ಇನ್ನು ಕಾಯಿಗಳು ಅಷ್ಟಾಗಿ ಕಾಣಿಸೋದಿಲ್ಲ. ಇನ್ನು ಏನಿದ್ರು ಬೆಳಗ್ಗೆಗೆ ಕೆಲಸ ಅಲ್ವಾ ಪ್ರೇಮಕ್ಕ? ಅಷ್ಟೇ, ಬಾ ಹೋಗೋಣ. ನೋಡಿ ಹೊರಗಡೆ ನೋಡಿದ್ರೆ ಎಷ್ಟು ಬೆಳಕಿದೆ ಆಲ್ಮೋಸ್ಟು, ಆದರೆ ಒಳಗಡೆ ನೋಡಿದ್ರೆ ಕತ್ಲು. ಚಪ್ರ ಇನ್ನೊಂದು ಕತ್ಲಾಗಿದ್ರೆ ಇನ್ನೇನಾಗ್ತೈತೆ ಅಲ್ವಾ? ಓಕೆ, ಇನ್ನು ಹಕ್ಕಿ ಪಕ್ಷಿಗಳೆಲ್ಲ ಮನೆ ಕಡೆ ಹೊರಡ್ತಾ ಇದ್ದಾವೆ, ಅವು ಕೂಡ ಮನೆ ಕಡೆ ಹೊರಡೋಣ. ಪ್ರೇಮಕ್ಕ, ಚೇಪೆಕಾಯಿ ತಿಂದು ತುಂಬ ದಿನ ಆಯ್ತು, ಒಂದು ಕಿತ್ಕೊಡ್ಬಾ. ಎಲ್ಲ ಕಿತ್ಕೊಂಡು ಹೋಗ್ಬಿಟ್ನಾ? ಒಂದು ಹಣ್ಣಿಲ್ಲ ಇವತ್ತು. ಅಲ್ಲಿ ಯಾವುದೋ ಒಂದೇ ಒಂದಿದೆ, ಅದೇನು ಮಾಗಿದೆಯಾ ಏನು ಮಾಗಿದೆ ನೋಡೋಣ. ಇಲ್ಲ ಕಾಯಿ, ಇದು ಕೂಡ ಕಾಯಿ, ಇದು ಕೂಡ ಮಾಗ್ಲಿಲ್ಲ. ಒಂದು ಹಣ್ಣಿಲ್ಲ. ಹೋಗ್ರಿ ಇವತ್ತು ತಿನ್ನೋಣ ಅಂತ. ಯಾಕೋ ಗೊತ್ತಿಲ್ಲ, ಇವತ್ತೊಂಥರ ಬಸ್ರಿ ಹೆಂಗಸ್ಗೆ ಬೈಕೆ ಆದಂಗೆ ಆಗ್ತೈತೆ. ತಿನ್ನೋಕ್ಕೆ ಒಂದು ಹಣ್ಣಿಲ್ಲ. ಆ ಕಡೆ ಯಾವುದೋ ಇನ್ನೊಂದಿದೆ, ಅದು ಕಾಯಿ ಹಣ್ಣ. ಓಕೆ, ಇದು ಕಾಯಿ, ಎಲ್ಲ ಕಾಯಿಗಳೇ, ಎಲ್ಲ ಪಿಂದಿಗಳೇ ಇರೋದಿಲ್ಲ. ಶಟ್. ನನಗೆ ಹೋಗಿ ಹೋಗಿ ಇವತ್ತೇ ಬೈಕೆ ಆಗ್ತೈತೆ. ಬೈಕೆ ಆದಿ ತೆಗ್ದಂಗೆ ಒಂದು ಹಣ್ಣಿಲ್ಲ ತಿನ್ನೋಣ ಅಂದರೆ. ಓಕೆ ಫ್ರೆಂಡ್ಸ್, ಇನ್ನು ಹಕ್ಕಿ ಪಕ್ಷಿಗಳೆಲ್ಲ ಮನೆ ಕಡೆ ಹೊರಡ್ತಾ ಇದ್ದಾವೆ. ಇನ್ನು ನಾವು ಕೂಡ ಮನೆ ಕಡೆ ಹೊರಡ್ತಾ ಇದ್ದೀರಿ. ಅಂದರೆ ದೇವ್ರ ಸೃಷ್ಟಿ ನೋಡ್ರಿ, ಈ ಕಡೆ ಪಕ್ಷಿಗಳಿಗೂ ಪ್ರಾಣಿಗಳಿಗೂ ಈ ಕಡೆ ಮನುಷ್ಯನಿಗೂ ಇರೋದೆಲ್ಲ ಒಂದೇ. ಏನಪ್ಪ ಅಂತ ಹೇಳಿದ್ರೆ ಪಕ್ಷಿಗಳು ಪ್ರಾಣಿಗಳು ಎಲ್ಲ ಅವತ್ತಿನ ಹೊಟ್ಟೆ ತುಂಬಿಸ್ಕೊಳಕ್ಕೆ ಆಲ್ಮೋಸ್ಟು ಅವು ಒಂದಿನ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗುತ್ತೆ. ಎಲ್ಲಂದರೆ ಅಲ್ಲಿ ತೋಟಗಳಿಗೆ ಹೋಗುತ್ತೆ, ಹೊಟ್ಟೆ ತುಂಬಿಸ್ಕೊಂಡು ಮನೆ ಕಡೆ ಸಂಜೆ ಕಡೆ ಮನೆ ಕಡೆ ಹೊರಡ್ತಿದೆ, ಗೂಡುಗಳಿಗೆ ಹೋಗಿ ಸೇರ್ತವೆ. ನಾವು ಕೂಡ ಅಷ್ಟೇ, ಬದುಕೋದಕ್ಕೆ ಈ ಹೊಟ್ಟೆ ಅನ್ನೋದು ಸಾಕೋದಕ್ಕೆ ಇಷ್ಟೆಲ್ಲ ನಾವು ಕೂಡ ಕಷ್ಟಪಡ್ತೀವಿ. ಇನ್ನು ಸಂಜೆ ಆಯಿತು, ಮನೆ ಕಡೆ ನಾವು ಕೂಡ ಹೊರಡ್ತಾ ಇದ್ದೀವಿ. ಓಕೆ, ಮನುಷ್ಯನ ಜೀವನ ಪ್ರಾಣಿ ಜೀವನ ಎಲ್ಲ ಒಂದೇ. ಮನುಷ್ಯ ಬೆವ್ರು ಸುರ್ಸ್ಕೊಂಡು ದುಡಿತಾನೆ, ಆದರೆ ಪ್ರಾಣಿಗಳ ಪಕ್ಷಿಗಳ ಬೇಟೆ ಆಡ್ಕೊಂಡು ತಿಂತವೆ ಅಲ್ವಾ? ಒಂದೊಂದು ಥರ ಒಂದೊಬ್ಬರದೊಂದೊಂದು ವಿಚಿತ್ರ ವಿಚಿತ್ರವಾದ ಜೀವನ. ಓಕೆ ಫ್ರೆಂಡ್ಸ್, ನೋಡೋದ್ರಲ್ಲ ಇವತ್ತಿನ ಒಂದು ಬ್ಲಾಗ್ ಹೇಗಿತ್ತು ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು, ಮತ್ತೆ ನಾಳೆ ನಿಮ್ಗೆ ನಾನು ಸಿಗ್ತೀನಿ.